ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಾಡಿ ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡ್ಕೊಳ್ತೀನಿ, ಮಾರ್ಕ್ ಮಾಡ್ಕೊಳ್ತೀನಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಾನು ಒಂದು ಬ್ಲೌಸನ್ನು ಲೈನಿಂಗ್ ಪೀಸನ್ನು ಮಡಚ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಎರಡು ಪೀಸ್ ಇದೆ, ಬಟ್ ಬೇರೆ ಡಿಸೈನ್ ಇದೆ. ಇದು ಬರೀ ಯು ಶೇಪ್ ಸಿಂಪಲ್ ಆಗಿರ್ಲಿ ಅಂತಂದ್ರು. ಮತ್ತೆ ಇನ್ನೊಂದು ರೆಡ್ ಕಲರ್ ಇದೆ, ಸ್ವಲ್ಪ ಬ್ಯಾಕ್ ಸೈಡ್ ಬೋಟ್ ನೆಕ್ ತರ ಇಟ್ಟು ಡಿಸೈನ್ ಮಾಡಕ್ ಹೇಳಿದ್ದಾರೆ. ಹಂಗಾಗಿ ನಾನು ಎರಡು ಒಬ್ಬರದೇನೆ ಒಂದೊಂದೇ ಆಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅವರು ಬಾಡಿ ಮೆಜರ್ಮೆಂಟ್ ಬಂದು ಅಗಲ ಬಂದು 10.5 ಇದೆ, 10.5 ಇದೆ. ನಾನು ಎಕ್ಸ್ಟ್ರಾ ಒಂದು 2 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ನಾನು 12.5 ಇಟ್ಕೊಳ್ತಾ ಇದ್ದೀನಿ. ಉದ್ದ ಬಂದು 16 ಇಟ್ಕೊಳ್ತಾ ಇದ್ದೀನಿ. ಅವ್ರದ್ದು ಸೊಂಟ 15, ಉದ್ದ ಲೆಂತ್ ಬಂದು 15 ಇದೆ. ನಾನು 1 ಇಂಚು ಸ್ಟಿಚ್ಚಿಗೋಸ್ಕರ ಇಟ್ಕೊಂಡಿದ್ದೀನಿ. ಉದ್ದ 15 16 ಇಟ್ಕೊಂಡಿದ್ದೀನಿ. ಮತ್ತೆ ನೆಕ್ಕು ಭುಜದ ಹತ್ರ ನೆಕ್ ಬಂದು ಮೇಲ್ಗಡೆ 2 ಇಟ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ಬ್ರಾಡ್ ಬರಲಿ ಅಂದ್ಬಿಟ್ಟು 3 ಇಂಚ್ ಮಾಡ್ಕೊಂಡೆ. ಈಗ ನಾನು ಲೈನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ರೀತಿ ಮಾರ್ಕ್ ಮಾಡಿ ಕಟ್ ಮಾಡೋದ್ರಿಂದ, ಸ್ಟಿಚ್ ಮಾಡೋದ್ರಿಂದ ಭುಜ ಜಾರಲ್ಲ ಇದು. ಹಂಗಾಗಿ ನಾನು ಈ ರೀತಿ ತಗೊಂಡಿದ್ದೀನಿ. ಮತ್ತೆ ಭುಜ ಬಂದು 3.5 ಇದೆ, 3.5. ಮತ್ತೆ ತೋಳಿನ ಕಂಕಳು ಬಂದು 6 ಇದೆ. ಸುತ್ತಳತೆ ಬಂದು 10.5 ಇಟ್ಟಿದ್ದೀನಿ. 2 ಇಂಚು ಸ್ಟಿಚ್ಚಿಗೆ. ಈಗ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಬ್ಯಾಕ್ ಪಾರ್ಟ್ ಇದು. ಇದು 1 ಇಂಚು ಮಾತ್ರ ಇಟ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಶೇಪ್ ಇದು. ಮತ್ತೆ ಅಲ್ಲೊಂದು ಭುಜದ ನ್ಯಾರ ಇಟ್ಕೊಂಡು ನಾನು ಒಂದಿಟ್ಟು 5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಅಂದರೆ ನಮಗೇನು ಮಾರ್ಕ್ ಬೇಡ, ಹೊಸದಾಗಿ ಕಲಿಯೋರಿಗೆ ಇದೆಲ್ಲ ಮಾರ್ಕ್ ಹಾಕಿ ತೋರಿಸಿದ್ರೆ ಈಸಿಯಾಗಿ ಕಲಿಬೋದು ಮತ್ತು ಸ್ಟಿಚ್ ಮಾಡ್ಬೋದು. ಮತ್ತು ಇದು ಕಟಿಂಗ್ಸ್ದು ಬ್ಲೌಸು ಸ್ಟಿಚ್ ಮಾಡೋದನ್ನು ನಾನು ತೋರಿಸ್ತೀನಿ. ವಿಡಿಯೋ ಮಾಡ್ಕೊಂಡಿದ್ದೀನಿ ಯಾವ ರೀತಿ ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ. ಈಗ ನಾನು ಲೈನಿಂಗ್ ಪೀಸನ್ನು ಮಾರ್ಕ್ ಮಾಡ್ಕೊಂಡಿದ್ನೆಲ್ಲ ಮೆಜರ್ಮೆಂಟ್ ತಗೊಂಡು ಈಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಬ್ಯಾಕ್ ಪಾರ್ಟ್ದು. ಈಗ ನೆಕ್ಸ್ಟ್ ಬಂದು ಫ್ರಂಟ್ ತೋರಿಸ್ತೀನಿ. ಫ್ರಂಟ್ ಪಾರ್ಟ್ದು ಭುಜ ಬಂದು 3.5 ಇದೆ. ಇದು 3 ಇಂಚು, ಇದು 6 ಇಂಚು, 1 ಇಂಚು ಶೇಪು, ಮತ್ತೆ 10.5, 2 ಇಂಚು ಸ್ಟಿಚ್ಚಿಗೆ. ಇದು 9.5, ಇದು 3 ಇಂಚು ಬ್ರಾಡಿಗೆ. ಉದ್ದ ಬಂದು 16, ಇಲ್ಲಿ ಬಂದು 2. ಇದು ಬ್ಯಾಕ್ ಪಾರ್ಟ್ದಾಯಿತು. ಈಗ ನೆಕ್ಸ್ಟ್ ಬಂದು ಫ್ರಂಟ್ ಕಡೆದು ಕಟ್ ಮಾಡ್ಕೊಳ್ಳೋಣ. 13.5 ಇದೆ ಅವ್ರದ್ದು. ಬೆಲ್ಟ್ ಪಟ್ಟಿ ನಾವು ಸ್ಟಿಚ್ ಮಾಡ್ತೀವಲ್ಲ, ಅಲ್ಲಿಗೆ 13.5 ಇದೆ. ಇದು 7.5 ಇದೆ ಫ್ರಂಟ್ ಕಡೆದು 7.5 ಇದೆ. ಮತ್ತೆ ಹಗಲ ಬಂದು 10.5, ಅಲ್ಲಿಗೆ ಮಾರ್ಕ್ ಮಾಡಿಕೊಂಡೆ. ಈ ರೀತಿ ನಾನು ಮಾರ್ಕ್ ಮಾಡಿಕೊಂಡು ಶೇಪ್ ತಗೊಳ್ತೀನಿ. ಫ್ರಂಟ್ ಸೈಡ್ ಇದು ಶೇಪ್ ಇದು. ಮತ್ತೆ ಇದು ತೋಳು ಕಂಕ್ಳು ಕಡೆದು. ಇದು ಶೇಪ್ ತಗೊಳ್ಳೋದು ಅರ್ಧ ಇಂಚ್ ಆದ್ರೆ ಸಾಕು. ಇಲ್ಲಿ 1.5, 1.5ರಿಂದ 3.5 ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ತಗೊಳ್ಳೋದು. ಈಗ ನಾನು ಫ್ರಂಟ್ ಪಾರ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಲೈನಿಂಗ್ ಪೀಸನ್ನ ಮೆಜರ್ಮೆಂಟ್ ತಗೊಂಡು ನೀಟಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಆರಾಮ್ಸೆ ನಾವು ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಮೇನ್ ಆಗಿ ನಾವು ಲೈನಿಂಗ್ ಪೀಸನ್ನ ನೀಟಾಗಿ ಮೆಜರ್ಮೆಂಟ್ ತಗೋಬೇಕಾಗುತ್ತೆ. ಇದು ಬಂದು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿ ಅವ್ರದ್ದು ಅಗಲ ಬಂದು 3.5 ಇದೆ, 3.5 ಇದೆ. ಮತ್ತೆ 3.5 ಪಾಯಿಂಟ್ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ 5.5, 5.5 ಪ್ಲಸ್ ಮಧ್ಯದಿಂದ 5.5 ತಗೊಂಡು ಇದನ್ನ ನಾನು ಶೇಪ್ ಮಾಡ್ಕೊಳ್ತೀನಿ. ನೀಟಾಗಿ ಕೂರುತ್ತೆ. ಇದು ಇದೇ ಅಭ್ಯಾಸ ಆಗಿದೆ ನನಗೆ. ಬೆಲ್ಟ್ ಪಟ್ಟಿ ಮಾಡೋರು ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ, ಆದರೆ ನನಗೆ ಇದು ಈಸಿ ಇದೆಯಲ್ಲ, ಹಂಗಾಗಿ ನಾನು ಈ ರೀತಿ ಕಟ್ ಮಾಡ್ಕೊಳ್ತೀನಿ. ಈಗ ಬ್ಯಾಕು ಫ್ರಂಟು ಬೆಲ್ಟ್ ಪಟ್ಟಿ ಆಯಿತು. ನೆಕ್ಸ್ಟ್ ಬಂದು ತೋಳು ಕಟಿಂಗ್ಸ್ ಮಾಡ್ಕೊಳ್ಳೋಣ.
ಅವ್ರದ್ದು ತೋಳು ಬಂದು ಉದ್ದ 9.5 ಇದೆ, ನಾನು 10.5, 9.5 ಇದೆ, ನಾನು 10.5 ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಸ್ಟಿಚ್ಚಿಗೆ ಹೋಗ್ಬೇಕು ಒಂದು ಅರ್ಧ ಅರ್ಧ ಇಂಚು ಅಂದ್ಬಿಟ್ಟು. ಇಲ್ಲಿಂದ ಇಲ್ಲಿಗೆ ಒಂದು 3.5 ತಗೊಂಡೆ, 3.5. ಇದು ತೋಳಿನ ಸುತ್ತಳತೆ ಬಂದು ಇವ್ರದ್ದು 5.5 ಇದೆ. ಮತ್ತು ಅಲ್ಲೊಂದು 1.75 ಮಾರ್ಕ್ ಮಾಡ್ಕೊಳ್ತೀನಿ, ಶೇಪ್ ತಗೊಳ್ಬೇಕಲ್ಲ ಹಂಗಾಗಿ. ಮತ್ತು ಕಂಕ್ಳಿನ ಸುತ್ತಳತೆ ಬಂದು ಅವ್ರದ್ದು 8.5 ಇದೆ. ಕಂಕಳಿನ ಸುತ್ತಳತೆ ಬಂದು 8.5. ಈಗ ನಾನು ಈ ರೀತಿಯಾಗಿ ಶೇಪ್ ತಕ್ಕೊಂಡು ತೋಳು ಕಟಿಂಗ್ಸು ಆಯಿತು. ಇದು ಸುತ್ತಳತೆದು. ಈಗ ಮೇನ್ ಬಟ್ಟೆನ ನಾವು ಯಾವ ರೀತಿ ಇಟ್ಕೊಂಡು ಅದ್ರ ಮೇಲೆ ನಾವು ಪೀಸನ್ನು ನಾವು ಲೈನಿಂಗ್ ಪೀಸನ್ನು ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದೀಗ. ಲೈನಿಂಗ್ ಪೀಸಿಗೂ ಮೇನ್ ಬಟ್ಟೆಗೆ ಒಂದು ಕಾಲು ಕಾಲು ಇಂಚ್ ಎಕ್ಸ್ಟ್ರಾ ಬಟ್ಟೆ ಬಿಟ್ಟೆ ನಾವು ಕಟ್ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಜಾರುತ್ತಲ್ಲ ಪೀಸ್ಗಳು, ಹೆಚ್ಚು ಕಡಿಮೆ ಆದ್ರೂ ನಾವೊಂದು ಕಾಲು ಇಂಚು ತೊಗೊಂಡಿರ್ತೀವಲ್ಲ, ಅದು ಮ್ಯಾನೇಜ್ ಮಾಡ್ಕೋಬೋದು, ವೇಸ್ಟ್ ಆಗಿರೋದನ್ನ ತೆಗಿಬೋದು. ಹಂಗಾಗಿ ನಾವು ಒಂದು ಕಾಲು ಕಾಲು ಇಂಚು ಬಿಟ್ಟೆ ನಾವು ಕಟ್ ಮಾಡಬೇಕಾಗುತ್ತೆ. ಈಗ ಬ್ಯಾಕ್ ಪಾರ್ಟ್ದಾಯಿತು. ನೆಕ್ಸ್ಟ್ ಬಂದು ಫ್ರಂಟ್ ಕಡೆದು ಅದು ಈ ರೀತಿ ನಾವು ನೀಟಾಗಿ ಮಡಚಿಟ್ಕೊಂಡು ಇದೇನು ಡಿಸೈನ್ ಇಲ್ಲ, ಸಿಂಪಲ್ ಆಗಿ ಸಿಂಪಲ್ ಬ್ಲೌಸೇ ಇದು. ಹಂಗಾಗಿ ಏನು ಡಿಸೈನ್ ನಾನು ಸಹ ಮಾಡಿಲ್ಲ. ಇವಾಗ ತೋಳು ಕಡೆದಿದ್ದು ಈ ರೀತಿ ನಾವು ನೀಟಾಗಿ ಒಂದೇ ಸಮವಾಗಿ, ಇದು ಬೇರೆ ಜಾರುತ್ತಲ್ಲ ನೋಡಿಕೊಂಡು ನಾವು ಜಾರದೆ ಇರೋ ಥರ ನೀಟಾಗಿ ಬಟ್ಟೆನ ಇಟ್ಕೊಂಡು ಅದ್ರ ಮೇಲೆ ನಾವು ಕಟ್ ಮಾಡಿರೋಂಥ ಲೈನಿಂಗ್ ಪೀಸನ್ನು ಈ ರೀತಿ ಇಟ್ಕೊಂಡು ನೋಡಿಕೊಂಡು ಒಂದು ಕಾಲು ಇಂಚು ಬಿಟ್ಟೆ ನಾವು ಕಟ್ ಮಾಡಬೇಕಾಗುತ್ತೆ.
ಈಗ ಬ್ಯಾಕು, ಫ್ರಂಟು, ಬೆಲ್ಟ್ ಪಟ್ಟಿ, ತೋಳ್ದು ಎಲ್ಲ ಕಟಿಂಗ್ಸ್ ಆಯಿತು. ಮತ್ತು ನಾನು ಸ್ಟಿಚಿಂಗ್ದು ವಿಡಿಯೋ ಮಾಡಿದ್ದೀನಿ, ಅದು ಸಹ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಇನ್ನೊಂದ್ಸರಿ ಹೇಳ್ತೀನಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾನು ಯಾವ ರೀತಿ ಕಟಿಂಗ್ಸ್ ಮಾಡಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. ಈ ರೀತಿ ನಾನು ಕಟ್ಟಿಟ್ಬಿಡ್ತೀನಿ. ಮತ್ತು ನೆಕ್ಸ್ಟ್ ಪೀಸ್ ತಗೊಳ್ತೀನಿ, ಅದು ಬೇರೆ ಡಿಸೈನ್ ಇದೆ, ಹಂಗಾಗಿ ಕಟಿಂಗ್ಸು ಸ್ಟಿಚಿಂಗು ಅದು ಸಹ ವಿಡಿಯೋ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.